ನಮಸ್ತೆ. ಇವತ್ತು ಸೋಮವಾರ. ಇವತ್ತು ನಾವು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೀವಿ ಮಾದಪ್ಪನ ದರ್ಶನ ಪಡೆಯೋಣ ಅಂತ. ನಮಗೆ ಮಾದಪ್ಪ ತುಂಬ ರಶ್ ಇತ್ತು, ದರ್ಶನ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ಬಟ್ ನಮಗೆ ಆಚೆಯಲ್ಲಿ ರಥದಲ್ಲೇ ನಮಗೆ ಮಾದಪ್ಪ ದರ್ಶನವನ್ನು ಕೊಟ್ಟರು. ಸೊ ಮಾದೇಶ್ವರನ ಬೆಟ್ಟಕ್ಕೆ ಹೆಚ್ಚಾಗಿ ಕಾಲ್ನಡಿಗೆಯಲ್ಲಿ ತುಂಬ ಜನ ಬರ್ತಾರೆ. ನನಗಂತೂ ನೋಡಿ ತುಂಬಾ ಖುಷಿಯಾಯಿತು. ನಾನು ಒಂದೆರಡರಿಂದ ಮೂರು ಸಲ ಹೋಗಿದ್ದೀನಿ. ಮಂಡ್ಯ ಡಿಸ್ಟಿಕ್ಕು, ಚಾಮರಾಜನಗರ ಡಿಸ್ಟಿಕ್ ಇಲ್ಲಿ ಕಡೆಯಿಂದ ಜನಗಳು, ಇನ್ನೂ ತುಂಬ ದೂರದಿಂದ ಊರಿಂದ ಜನಗಳೆಲ್ಲ ಕಾಲ್ನಡಿಗೆಯಲ್ಲಿ ಬರ್ತಾರೆ. ಕಾಲ್ನಡಿಗೆಗೆ ದಾರಿ ಕೂಡ ಇದೆ, ಬರೀ ವೆಹಿಕಲ್ಸ್ ಹೋಗೋಕ್ಕೆ ದಾರಿ ಅಂತಲೇ ಕಾಲ್ನಡಿಗೆಯಲ್ಲೂ ಕೂಡ ದಾರಿ ಇದೆ. ಬರೋರಿಗೆ ಮಾದಪ್ಪನ ಮೇಲೆ ಭಕ್ತಿ ಎಷ್ಟಿದೆ ಅಂತ ಅಲ್ಲಿ ಆ ಪ್ಲೇಸಲ್ಲಿ ನಿಂತ್ಕೊಂಡ್ಮೇಲೆ ನನಗೂ ಸಹ ಗೊತ್ತಾಗಿದ್ದು. ಉಗೆ ಉಗೆ ಮಾದಪ್ಪ ಅಂತ ಅನ್ಬೇಕಾದ್ರೆ ನನ್ನ ಮನಸ್ಸಲ್ಲಿ ಏನೋ ಒಂಥರ ಮೈಯೆಲ್ಲ ರೋಮಾಂಚನ ಆಗ್ತಾಯಿತ್ತು. ಸೊ ಆನೆ ನೋಡಿದ್ದು, ಮಾದಪ್ಪನ ಹೊರಗಡೆಯಿಂದನೇ ದರ್ಶನ ಮಾಡಿದ್ದು ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾವು ಹೋಗಿ ಸೋಮವಾರ ಆಗಿಲ್ಲ, ತುಂಬ ಅಂದರೆ ತುಂಬ ಜನ ಭಕ್ತರು ಬಂದಿದ್ದರು. ಭಾನುವಾರನೇ ಉಳ್ಕೊಂಡು ಬೆಳಗ್ಗೆ ಪೂಜೆ ಮಾಡ್ಕೊಂಡು ಹೋಗೋರು ತುಂಬ ಜನ ಇರ್ತಾರೆ. ಶಿವರಾತ್ರಿ ದಿನ ಅಂತೂ ನೈಟೆಲ್ಲ ಜಾಗರಣೆ ಮಾಡಿಕೊಂಡು ಬೆಳಗ್ಗೆ ಮಾದಪ್ಪನ ದರ್ಶನ ಮಾಡ್ಕೊಂಡು ಹೋಗೋರು ಇರ್ತಾರೆ. ಇಲ್ಲಿ ನಮಗೆ ಬೆಳಗಿನ ಪ್ರಸಾದ ಕೂಡ ಸಿಕ್ತು, ಮತ್ತು ಮಧ್ಯಾಹ್ನ ಊಟ ಕೂಡ ಇರುತ್ತೆ. ಅಷ್ಟು ಜನ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿರೋದು ನಮಗಂತೂ ತುಂಬಾ ಖುಷಿ ಆಯಿತು. ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಿದೆ, ದಯವಿಟ್ಟು ನನ್ನ ವೀಡಿಯೋಸ್ಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸಲ್ಲಿ ಏನಾದರೂ ತಪ್ಪಿದ್ರೆ ನಾನು ತಿದ್ಕೊಳ್ತೀನಿ, ಇಲ್ಲ ವಾಯ್ಸ್ ಕೊಟ್ಟು ಜಾಸ್ತಿ ಕೊಡಬೇಕಾ, ಏನಾದರೂ ಬೇರೆ ಕಂಟೆಂಟ್ ಹಾಕಬೇಕಾ ಅನ್ನೋದು ನನಗೆ ತಿಳಿಸ್ಕೊಡಿ. ಎಲ್ಲರೂ ಮಾದಪ್ಪನ ದರ್ಶನ ಮಾಡಿ ಖುಷಿ ಸಂತೋಷದಿಂದ ಇದ್ದೀರಾ ಅಂತ ಅಂದ್ಕೊತೀನಿ. Thank you for watching.